ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಪ್ರಾರ್ಥನೆ ಕೂಡ ಮಾಡ್ತೀನಿ ಸ್ನೇಹಿತರೆ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ಮುಂದಿನ ಒಂದು ಪರಿವರ್ತನೆಗೆ ದಾರಿ, ಒಂದು ನೀವು ಯಾವ ರೀತಿ ಒಂದು ಪರಿವರ್ತನೆ ಬೇಕು ಅಂತ ಇದ್ದೀರೋ ಆ ರೀತಿಯ ಒಂದು ಎನರ್ಜಿಯನ್ನು ನಿಮಗೆ ತಂದ್ಕೊಡೋದ್ರ ಮೂಲಕ ಭರವಸೆಯನ್ನು ಕೂಡ ತುಂಬುತ್ತೆ. ಕೆಲವರ ಈಗಿನ ಮನಸ್ಥಿತಿಯ ಎನರ್ಜಿಯ ಪ್ರಕಾರ ನೀವು ಹಗಲನ್ನು ಯಾವ ರೀತಿ ಆದರೂ ಕಳೆದು ಬಿಡ್ತೀರಾ, ಅಂದರೆ ಹಗಲು ಹೋಗೋದು ಗೊತ್ತಾಗೋದಿಲ್ಲ. ಆದರೆ ರಾತ್ರಿಯ ಆ ಮೌನದ ರಾತ್ರಿಯಲ್ಲಿ ನಿಮ್ಮ ಮನಸ್ಸು ಅಶಾಂತವಾಗಿದ್ದರೂ ಕೂಡ ನಿಮ್ಮ ಹೃದಯ ಒಂಟಿಯಾಗಿಲ್ಲ ಅನ್ನೋದನ್ನು ನೀವು ನೆನಪಿಡಲೇಬೇಕು. ಯಾಕಂದರೆ ಅದೇ ರೀತಿ ಭಾವನಾತ್ಮಕವಾಗಿ ಕೆಲವು ವಿಚಾರಗಳು ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ಕುಗ್ಗಿಸ್ತಾ ಇದ್ದಾವೆ ಈ ಒಂದು ಮೌನದ ರಾತ್ರಿಯಲ್ಲಿ. ಹಾಗಾಗಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾನೆ ಮಲಗಬೇಕು. ನಾಳೆಯ ಕನಸು ನಿಮಗೆ ಇವತ್ತೊಂದು ಶಾಂತಿಯನ್ನು ಕೊಡುತ್ತೆ. ಹಾಗಾಗಿ ಯಾವತ್ತಿಗೂ ಕೂಡ ಒಂಟಿ ಆಗಿದ್ದೀನಿ ಅನ್ನೋ ರೀತಿಲಿ ನೀವು ಫೀಲ್ ಮಾಡಬಾರ್ದು. ನಿಮ್ಮ ಪ್ರೀತಿ ನಿಜವಾದದ್ದು, ನಿಮ್ಮ ಪ್ರಯತ್ನಗಳು ಪ್ರಾಮಾಣಿಕವಾಗಿದ್ದಾವೆ, ಹಾಗೆ ನಿಮ್ಮ ಭಾವನೆಗಳು ತಪ್ಪಲ್ಲ. ಸಮಯ ಸ್ವಲ್ಪ ನಿಮ್ಮನ್ನು ದೂರ ಮಾಡಿರ್ಬೋದು, ಇಲ್ಲ ಕೆಲವು ವಿಚಾರಗಳಲ್ಲಿ ಅಂತರವನ್ನು ಮೂಡಿಸಿರ್ಬೋದು, ಹಾಗೆ ಕೆಲವು ಮನಸ್ತಾಪಗಳು ಬಂದಿರ್ಬೋದು, ಹಾಗೆ ಒಂಟಿತನದ ಫೀಲ್ ಆಗ್ತಾ ಇರ್ಬೋದು, ಇಲ್ಲ ಹಿಂದಿನ ಚಿಂತೆಗಳು ನಿಮ್ಮನ್ನು ಕಾಡ್ತಾ ಇರ್ಬೋದು. ಇದು ಯಾವುದೂ ಕೂಡ ನಿಮ್ಮನ್ನು ಬೇರ್ಪಡಿಸಬೇಕು ಇಲ್ಲ ನಿಮಗೆ ನೋವು ಕೊಡಬೇಕು ಅನ್ನುವ ಉದ್ದೇಶದಿಂದ ಬಂದದ್ದಲ್ಲ. ನೀವು ಯಾರನ್ನು ಹೃದಯದಿಂದ ಪ್ರೀತಿಸ್ತಾ ಇದ್ದೀರೋ ಅವರು ನಿಮ್ಮ ಆತ್ಮವನ್ನು ಈಗಲೂ ಕೂಡ ನಿಶ್ಶಬ್ದವಾಗಿ ಸ್ಪರ್ಶಿಸ್ತಾ ಇದ್ದಾರೆ ಭಾವನಾತ್ಮಕವಾಗಿ. ಅವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಕಾಳಜಿ ಇದೆ, ಆದರೂ ಕೂಡ ಹೇಳ್ಕೊಳ್ತಾ ಇಲ್ಲ. ಇಲ್ಲ ಅಂದರೆ ಯಾರದ್ದೋ ಒಂದು ನೆಗೆಟಿವ್ ಎನರ್ಜಿ ಅವರ ಮೇಲೆ ಪ್ರಭಾವ ಬೀರಿದೆ, ಅದರ ಒತ್ತಡ ಹೆಚ್ಚಾಗ್ತಾ ಇದೆ, ಇಲ್ಲ ಅವರ ಒಂದು ಈಗೋ ಎಲ್ಲೋ ಒಂದು ರೀತಿಲಿ ಅವರು ನಿಮ್ಮ ಬಳಿ ಬರೋದನ್ನು ತಡೀತಾ ಇದೆ. ಒಟ್ಟಾರೆಯಾಗಿ ಒಂದು ಹೊಯ್ದಾಟ ನಡೀತಾ ಇದೆ ನಿಮ್ಮ ಮತ್ತು ಅವರ ಮಧ್ಯೆ. ಆದರೆ ನಿಮ್ಮ ಪಾಸಿಟಿವ್ ಎನರ್ಜಿನೇ ಗೆಲ್ಲೋದು. ಹಾಗಾಗಿ ನೀವು ಅವರಿಗೋಸ್ಕರ ಒಂದು ಪ್ರೇ ಮಾಡ್ತಾ ಇದ್ದೀರೋ, ಇಲ್ಲ ಅವ್ರು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರೋ, ಹಾಗೆ ಒಂದು ಒಳ್ಳೆಯ ಒಂದು ಅನುಭವವನ್ನು ನಿಮ್ಮಿಬ್ಬರ ಬಗ್ಗೆ ಮೂಡಿಸ್ಕೊಂಡು ಫೀಲ್ ಮಾಡ್ತಾ ಇದ್ದೀರೋ, ಅದು ಸತ್ಯವಾಗತ್ತೆ. ಹಾಗಾಗಿ ಇಂದು ರಾತ್ರಿ ನಿದ್ರೆಗೆ ಹೋಗುವ ಮುನ್ನ ಒಂದು ಆಳವಾದ ಉಸಿರನ್ನು ನಿಧಾನವಾಗಿ ನಿಮ್ಮೊಳಗೆ ತೆಗೆದುಕೊಳ್ಳುತ್ತಾ, ಹಾಗೆ ನಿಧಾನವಾಗಿ ಉಸಿರನ್ನು ಹೊರಗೆ ಹಾಕ್ತಾ, ನಾನು ನನ್ನ ಪ್ರೀತಿಗೆ ಅರ್ಹ, ನನ್ನ ಪ್ರೀತಿ ಸತ್ಯವಾದದ್ದು, ಅದು ನನಗೆ ಸಿಗುತ್ತದೆ, ಮರಳಿ ಬರುತ್ತದೆ ಅನ್ನೋ ರೀತಿಲಿ ಹೇಳ್ಕೊಳ್ಳಿ. ಪ್ರೀತಿಯ ವಿಚಾರದಲ್ಲೇ ಆಗಿರ್ಬೋದು, ವೈಯಕ್ತಿಕ ಸಂಬಂಧವನ್ನು ಸರಿಪಡಿಸುವ ವಿಚಾರದಲ್ಲೇ ಆಗಿರ್ಬೋದು, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಲಗೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತ ನಾಳೆ ಒಂದು ಹೊಸ ಬೆಳಕು, ಒಂದು ಹೊಸ ಭರವಸೆ ಸಿಗುತ್ತೆ. ಹಾಗೆ ನೀವು ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾವೆಲ್ಲ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರೋ ಅವರ ಉಪದೇಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದೊಂದಿಗೆ ಮನುಷ್ಯತ್ವ, ಮಾನವೀಯತೆ ಗುಣಗಳನ್ನು ನಿಮ್ಮಲ್ಲಿ ನೀವು ಜಾಗೃತಗೊಳಿಸ್ಕೊಳ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಅವರು ಕನಸಿನ ಮೂಲಕ ನಿಮಗೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ. ಯಾವೆಲ್ಲ ರೀತಿಲಿ ಒಂದು ಸಹಾಯ ನಿಮಗೆ ಸಿಗಬೇಕು ಅದರ ಮುನ್ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರಿಂದ ಸಹಾಯ ಕೂಡ ಸಿಗ್ತಾ ಇದೆ. ಹಾಗೆ ನೀವು ಅಂದ್ಕೊಂಡ ತಕ್ಷಣ ಅವರ ದರ್ಶನ ಆಗುತ್ತೆ. ಹಾಗೆ ಯಾವುದೋ ಒಂದು ರೀತಿಲಿ ದೇವರು ನಿಮ್ಮ ಜೊತೆಗಿದ್ದಾನೆ ಅನ್ನುವ ರೀತಿಲಿ ನಿಮಗೆ ಒಂದು ಒಳಗಿನಿಂದಲೇ ಒಂದು ಅನುಭವ ಆಗುತ್ತೆ. ಈ ಅನುಭವ ಹೊರಗಿನಿಂದಲ್ಲ, ಒಳಗಿನಿಂದ ಆಗ್ತಾ ಇದೆ ಅಂದರೆ ಖಂಡಿತ ಭಗವಂತ ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಸಪೋರ್ಟ್ಗೆ ಅವರಿದ್ದಾರೆ. ಯಾರೂ ಇಲ್ಲ ಅಂತೇಳಿ ಅಂದ್ಕೊಳ್ಬೇಡಿ, ನೀವು ಒಂಟಿ ಅಲ್ಲ. ಖಂಡಿತ ಇಲ್ಲಿ ಭಗವಂತನ ಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಒಂದು ದೈವಿಕ ಸಮಯ ನಿಮಗೋಸ್ಕರ ಶುರುವಾಗಿದೆ. ನಿಮ್ಮ ಒಂದು ಜರ್ನಿ ಯಾವ ರೀತಿ ಒಂದು ಉದ್ದೇಶವನ್ನು ಹೊಂದಿರುತ್ತೋ ಅದಕ್ಕೆ ತಕ್ಕ ಹಾಗೆ ಭಗವಂತನ ಆಶೀರ್ವಾದ ನಿಮಗೆ ಹಂತ ಹಂತವಾಗಿ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ದೃಢವಾದ ವಿಶ್ವಾಸದೊಂದಿಗೆ, ಮೌನವಾದ ಒಂದು ಪ್ರಾರ್ಥನೆಯೊಂದಿಗೆ ಯಾವ ವಿಚಾರದಲ್ಲಿ ಒಂದು ಅಫರ್ಮೇಷನ್ ಮಾಡಿದರೋ, ಮ್ಯಾನಿಫೆಸ್ಟ್ ಮಾಡಿದರೋ ಖಂಡಿತವಾಗಿಯೂ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಅದು ನಡೆಯುತ್ತೆ. ಹಾಗೆ ಹಣದ ವಿಚಾರದಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ, ಕೆಲವು ವಿಚಾರಗಳಲ್ಲಿ ಕೊರತೆ ಉಂಟಾಗ್ತಾ ಇದೆ. ಎಲ್ಲೋ ಒಂದು ರೀತಿಯಲ್ಲಿ ಈ ವಿಚಾರ ನಿಮ್ಮನ್ನು ನಿರಾಸೆಗೆ ದೂಡಿದರೂ ಕೂಡ ಕೆಲವೇ ಕೆಲವು ದಿನಗಳಲ್ಲಿ ಚಮತ್ಕಾರದ ರೂಪದಲ್ಲಿ ಆ ಹಣದ ಹರಿವು ನಿಮ್ಮ ಕಡೆ ಬರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಪ್ರಯತ್ನ ಯಾವುದು ಕೂಡ ವ್ಯರ್ಥ ಆಗಿಲ್ಲ. ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಬೇಕು, ಯಾವತ್ತಿಗೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು ಅನ್ನೋ ರೀತಿಲಿ ಬರ್ತಾ ಇದೆ. ಮೊದಲು ನಿಮ್ಮನ್ನು ಗೌರವಿಸಿ, ನಿಮ್ಮನ್ನು ಪ್ರೀತಿಸಿ, ನಿಮ್ಮ ನಿಜ ಸ್ವರೂಪವನ್ನು ಮರಿಬೇಡಿ. ನೀವು ಇನ್ನೊಬ್ಬರ ಒಪ್ಪಿಗೆಯನ್ನು ಹುಡುಕ್ತಾ ನಿಮ್ಮ ಆತ್ಮದ ಧ್ವನಿಯನ್ನು ಎಲ್ಲೋ ಒಂದು ರೀತಿಲಿ ಮೌನಗೊಳಿಸ್ತಾ ಇದ್ದೀರಾ. ಅದರ ಧ್ವನಿಯನ್ನು ನೀವು ಕೇಳ್ತಾ ಇಲ್ಲ. ಆದರೆ ನಿಮ್ಮೊಳಗಿನ ನಿಜವಾದ ವ್ಯಕ್ತಿತ್ವವೇ ನಿನ್ನ ಶಕ್ತಿ, ನಿಮ್ಮ ಆಕರ್ಷಣೆ, ನಿಮ್ಮ ಆಶೀರ್ವಾದದ ರೀತಿಯಲ್ಲಿ ಅದು ನಿಮಗೆ ಸಹಾಯ ಮಾಡ್ತಾ ಇದೆ. ಅದನ್ನು ಗುರುತಿಸಿ ಹೊರಗೆಲ್ಲೋ ಹುಡುಕಬೇಡಿ ಸುಖವನ್ನು, ನೆಮ್ಮದಿಯನ್ನು, ಅದು ನಿಮ್ಮೊಳಗೆ ಇದೆ, ಅದನ್ನು ಜಾಗೃತಗೊಳಿಸಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಧ್ಯಾನ ಮಾಡಿ, ಹಾಗೆ ಸ್ವಲ್ಪ ಮೌನವಾಗಿರಿ. ನಿಮಗೆ ಪೂಜೆ ಮಾಡಲಿಕ್ಕೆ ಮನಸ್ಸಿಲ್ಲ, ಇಲ್ಲ ಯಾವುದೋ ಒಂದು ರೀತಿ ನಕಾರಾತ್ಮಕ ಭಾವ ನಿಮ್ಮನ್ನು ಕಾಡ್ತಾ ಇದೆ ಅಂದಾಗ ಆ ಸಮಯದಲ್ಲಿ ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಮೌನವಾಗಿದ್ಬಿಡಿ. ಖಂಡಿತ ಆಗ ನಿಮಗೆ ಒಂದು ಸ್ಪಷ್ಟವಾದ ದಾರಿ ಕಾಣಿಸುತ್ತೆ, ಅದಕ್ಕೊಂದು ಸಹಾಯದ ಬೆಂಬಲವೂ ಕೂಡ ಸಿಗುತ್ತೆ. ಅದು ಬಿಟ್ಟು ನಿಮ್ಮ ಭಾವನೆಗಳನ್ನು ಒತ್ತಿ ಹಿಡಿಯಬೇಡಿ. ನಿಮ್ಮ ಮೌಲ್ಯವನ್ನು ನೀವೇ ಗುರುತಿಸಬೇಕು. ಕೆಲವು ವಿಚಾರಗಳಲ್ಲಿ ಅದು ಪ್ರೀತಿಯ ವಿಚಾರ, ಇಲ್ಲ ವೈಯಕ್ತಿಕ ಸಂಬಂಧದ ವಿಚಾರ, ಇಲ್ಲ ಒಂದು ಕೆಲಸದ ವಿಚಾರದಲ್ಲೇ ಆಗಿರ್ಬೋದು. ಈ ಸಮಯದ ಎನರ್ಜಿ ಪ್ರಕಾರ ನೀವು ನಿಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡಾಗ ನಿಜವಾದ ಒಂದು ಪ್ರೀತಿಯಾಗಿರ್ಬೋದು, ಇಲ್ಲ ನಿಮ್ಮ ಜೀವನಕ್ಕೆ ಯಾವ ರೀತಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದು ತಾನಾಗಿಯೇ ಪ್ರವೇಶ ಮಾಡುತ್ತೆ. ನೀವು ಬದಲಾದ ಮೇಲೆ ಯಾರೂ ನಿಮ್ಮನ್ನು ಆಯ್ಕೆ ಮಾಡಬೇಕಾಗಿಲ್ಲ. ನಿಮ್ಮನ್ನು ನೋಡಿದವರೇ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಷ್ಟರ ಪ್ರಕಾರ ನಿಮ್ಮ ಸಕಾರಾತ್ಮಕ ಊರ್ಜೆಗಳು ಹೊರ ಹೋಗ್ತವೆ, ಅಂದರೆ ಕಾಣಿಸ್ತವೆ ಇನ್ನೊಬ್ಬರಿಗೆ. ಕೆಲವೊಬ್ಬರ ಎನರ್ಜಿ ಪ್ರಕಾರ ನೀವು ಅನುಭವಿಸಿದ ನೋವು ಅದು ಹೋಗ್ತಾ ಇಲ್ಲ, ಇನ್ನೂ ಪುನಃ ಪುನಃ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅಂದರೆ ಕೆಲವೊಂದು ಪಾಠಗಳ ಪ್ಯಾಟ್ರನ್ ಇನ್ನೂ ಬಾಕಿ ಇದೆ. ಅದು ದಂಡನೆಯಲ್ಲ, ಅದು ನಿಮ್ಮ ಒಂದು ಪಾಠ, ಇಲ್ಲ ಮುಂದಿನ ಪರಿವರ್ತನೆಗೆ ಒಂದು ತಿರುವಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಹೆದರಬೇಡಿ, ಕುಗ್ಗಬೇಡಿ. ಆ ಪಾಠವನ್ನು ಕೂಡ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ ಕ್ಷಣ ಆ ಪಾಠ ತನ್ನ ಅಧ್ಯಾಯವನ್ನು ಮುಗಿಸುತ್ತೆ, ನಿಮಗೆ ಒಂದು ಹೊಸ ಅಧ್ಯಾಯದ ತಿರುವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಆತ್ಮ ಈಗ ಹೆಚ್ಚು ಪ್ರಜ್ಞಾವಂತವಾಗಿದೆ, ಅಂದರೆ ನೀವು ಹೆಚ್ಚು ಪ್ರಜ್ಞಾವಂತರಾಗಿದ್ದೀರಾ. ಈಗ ಹಳೆಯ ಆಲೋಚನೆಗಳು, ಭಯಗಳು, ನಾನು ಅರ್ಹನಲ್ಲ ಎಂಬ ನಂಬಿಕೆಗಳು ನಿಮ್ಮಿಂದ ನಿಧಾನವಾಗಿ ದೂರವಾಗ್ತಾ ಇದ್ದಾವೆ. ನಾನು ಆ ಒಂದು ವಿಚಾರಕ್ಕೆ ಅರ್ಹ, ನಾನು ಆ ಪ್ರೀತಿಗೆ ಅರ್ಹ, ನಾನು ಆ ಕೆಲಸಕ್ಕೆ ಅರ್ಹ ಅನ್ನೋ ರೀತಿಲಿ ನೀವು ನಿಮ್ಮ ಬಗ್ಗೆನೇ ವಿಶ್ವಾಸವನ್ನು ಮೂಡಿಸ್ಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮ ಕಾರ್ಮಿಕ್ ರಿಲೀಸಿಂಗ್ ಕರ್ಮದ ಬಿಡುಗಡೆಯ ಅನುಭವ ನಿಮಗೆ ಆಗತ್ತೆ. ಹಳೆಯ ಸಂಬಂಧಗಳ ಬಂಧನದಿಂದ ನೀವು ಮುಕ್ತವಾಗ್ತೀರಾ. ಪೂರ್ವ ಜನ್ಮದ ಬಾಧ್ಯತೆಗಳು ಕರಗ್ತಾ ಇದ್ದಾವೆ. ನೋವಿನ ಮೂಲಕ ಬಂದ ಪಾಠ ಈಗ ಪೂರ್ಣವಾಗಿದೆ. ಇದು ಬಿಡುವ ಸಮಯ ಬಂದಿದೆ. ಬಲವಂತವಾಗಿ ಹಿಡಿದುಕೊಳ್ಳುವುದನ್ನು ನಿಲ್ಲಿಸಿದ ಕ್ಷಣ ಕರ್ಮ ಸ್ವತಃ ತನ್ನಿಂದ ತಾನೇ ಮುಕ್ತವಾಗುತ್ತೆ. ಹಾಗಾಗಿ ಕೆಲವು ವಿಚಾರಗಳನ್ನೇ ಆಗಿರ್ಬೋದು, ಕೆಲವು ಹಂಬಲ ನನಗೆ ಬೇಕೇ ಬೇಕು ಅನ್ನೋ ರೀತಿಲಿ ಒತ್ತಡ ಹಾಕ್ಕೊಂಡಿದ್ದೀರಲ್ಲ, ಆ ವಿಚಾರವನ್ನು ಸ್ವಲ್ಪ ಸಡಿಲಗೊಳಿಸ್ಕೊಳ್ಳಿ. ಅದೇ ಸಂಬಂಧ ಆಗಿರ್ಬೋದು, ಅದೇ ಪ್ರೀತಿ ಆಗಿರ್ಬೋದು, ಶುದ್ಧ ರೂಪದಲ್ಲಿ ಮರು ಹುಟ್ಟು ಪಡೆಯುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮಗೆ ಯಾವ ವಿಚಾರ ನೋವು ಕೊಟ್ಟಿತ್ತೋ ಇಲ್ಲ ಯಾವುದನ್ನು ಕಳ್ಕೊಂಡಿದ್ರೋ ಅದೇ ಒಂದು ವಿಚಾರದಿಂದ ನೀವು ನಿಮ್ಮ ಮುಂದಿನ ಜೀವನವನ್ನು ಕಂಡುಕೊಳ್ಳುವಂತಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮನ್ನು ಅರಿಯುವಂತಾಗಿದೆ. ಅಲ್ಲಿಗೆ ಹೊಸ ಅಧ್ಯಾಯ ಶುರುವಾಗಿದೆ ನಿಮ್ಮ ಜೀವನದಲ್ಲಿ. ಒತ್ತಡದಿಂದ ಹೊರಗೆ ಬನ್ನಿ, ಆರೋಗ್ಯದ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ಕಾಣಿಸ್ತಾ ಇದೆ. ಧ್ಯಾನ ಮಾಡಿ, ನಾಮಸ್ಮರಣೆ ಮಾಡಿ, ಹಾಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನೇ ಯೋಚಿಸಿ. ಹಾಗೆ ಚಿಂತೆ ಮಾಡೋದ್ರಿಂದ ಆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ, ಚಿಂತನೆ ಮಾಡೋದ್ರಿಂದ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಮುಂದಿನ ಜೀವನದ ಕುರಿತು ಇಲ್ಲ ಭವಿಷ್ಯದ ಕುರಿತು, ಅದು ನಿಮ್ಮ ಜೀವನ ಆಗಿರ್ಬೋದು ಇಲ್ಲ ಮಕ್ಕಳ ಜೀವನದ ಬಗ್ಗೆ ಆಗಿರ್ಬೋದು, ನೀವೀಗ ಯೋಚಿಸ್ತಾ ಇದ್ದೀರಾ, ಅದೇ ಅಸಮತೋಲನ ಕಾಣಿಸ್ತಾ ಇದೆ. ಇದರಿಂದಲೇ ನಿಮ್ಮ ದೇಹದಲ್ಲಿ ಒಂದು ಆಯಾಸ, ಭಯ, ಆತಂಕ ಅಥವಾ ದೀರ್ಘಕಾಲದ ಅಸ್ವಸ್ಥತೆಗೆ ಕಾರಣವಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ನಿಮ್ಮ ಎಲ್ಲ ರೀತಿಯ ಚಿಂತೆಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ನಿಮ್ಮ ಕೈಯಲ್ಲಿ ಏನು ಆಗೋದಿಲ್ವೋ ಅದನ್ನು ಸಮರ್ಪಣೆ ಮಾಡಿದಾಗ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶುದ್ಧ ಮನಸ್ಸಿನಿಂದ, ನಿಷ್ಕಲ್ಮಶ ಭಾವದಿಂದ, ಪೂರ್ಣವಾಗಿ ಭಯವಿಲ್ಲದೆ, ಆತಂಕವಿಲ್ಲದೆ, ಸಂದೇಹವಿಲ್ಲದೆ ಸಮರ್ಪಣೆ ಮಾಡಿದಾಗ ಅಲ್ಲಿ ಒಂದು ಅದ್ಭುತವಾದ ದಾರಿ ತೆರೆದುಕೊಳ್ಳುತ್ತೆ. ಅದು ಬಿಟ್ಟು ಸಂದೇಹರಹಿತರಾಗಿ ಅವರು ಕೂಡ ನನ್ನ ಕೈ ಬಿಟ್ಬಿಟ್ರೆ, ಏನಾದರೂ ಮಾಡಲಿಲ್ಲ ಅಂದರೆ ಮುಂದೆ ನನ್ನ ಜೀವನ ಏನು, ಭವಿಷ್ಯ ಏನು ಅನ್ನೋ ರೀತಿಯಲ್ಲಿ ನೀವು ಸಂದೇಹಕ್ಕೆ ಒಳಗಾದಷ್ಟು ಅಡ್ಡಿ ಆತಂಕಗಳು, ಬ್ಲಾಕೇಜ್ಗಳು ಎದ್ದು ಕಾಣಿಸ್ತವೆ. ಅವುಗಳನ್ನು ದಾಟದ ಹೊರತು ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಕೆಲವರ ಎನರ್ಜಿ ಪ್ರಕಾರ. ಹಾಗಾಗಿ ಭಯವನ್ನು ಬಿಡಿ. ಪೂರ್ಣ ಪ್ರಮಾಣವಾಗಿ ನಿಮಗೇನು ಅರ್ಥ ಆಗ್ತಾ ಇಲ್ಲ ಅಂದರೆ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಹಾಗೆ ನಿಮ್ಮ ಮನಸ್ಸಲ್ಲಿ ಸದಾ ಗುರು ನನ್ನ ಜೊತೆಗಿದ್ದಾರೆ, ನನಗೆ ಏನು ಅರ್ಥ ಆಗಿಲ್ಲ ಅವ್ರಿಗೆ ಅರ್ಥ ಆಗಿದೆ, ನನಗೇನು ಬೇಕು ಅಂತೇಳಿ ಅವ್ರಿಗೆ ತಿಳಿದಿದೆ, ಅವ್ರು ನನಗೆ ಸಕಾಲಕ್ಕೆ ಸರಿಯಾಗಿ ಕೊಡ್ತಾರೆ ಅಂತೇಳಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಕಡೆ ನೀವು ಗಮನ ಕೊಟ್ಟಾಗ ಅಲ್ಲಿ ನಿಮಗೆ ಎದುರಿಗೆ ದಾರಿ ಸ್ಪಷ್ಟವಾಗ್ತಾ ಹೋಗುತ್ತೆ. ಹಾಗೆ ನಿಮಗೆ ಒಂದು ಭಯ ರಹಿತವಾದ ಒಂದು ಗೆಲುವು ಸಿಗುತ್ತೆ. ನೀವೆಷ್ಟು ಮಾನಸಿಕ ಒತ್ತಡವನ್ನು ಉಂಟು ಮಾಡ್ಕೊಳ್ತೀರೋ, ಆ ಶಕ್ತಿಯ ಮೇಲೆ ಪ್ರೆಷರ್ ಹಾಕ್ತಿರೋ, ಅದು ಅಸಮತೋಲನ ಉಂಟು ಮಾಡ್ಕೊಳ್ಳುತ್ತೆ. ಇದರಿಂದ ನಿಮ್ಮ ಶರೀರ ಕೂಡ ಆಯಾಸಗೊಳ್ಳುತ್ತೆ. ಆಗ ನಿಮಗೆ ಏನೋ ಮಾಡಬೇಕು ಅಂತೇಳಿ ಮನಸ್ಸೇ ಆಗೋದಿಲ್ಲ. ಪದೇ ಪದೇ ಮಲಗೋದು, ಇಲ್ಲ ಕೂತ್ಕೊಳ್ಳೋದು, ಇಲ್ಲ ಅತಿಯಾಗಿ ತಿನ್ನೋದು, ಈ ರೀತಿ ಮಾಡಲಿಕ್ಕೆ ಶುರು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ. ಹಾಗಾಗಿ ಈ ಸಮಯದಲ್ಲಿ ವಿಶ್ರಾಂತಿ, ಹಾಗೆ ಭೂಮಿಯ ಸಂಪರ್ಕ, ಅಂದರೆ ನೀವು ಸ್ವಲ್ಪ ಹೊತ್ತು ಎಲ್ಲಾದರೂ ಒಂದು ಅಂಗಳದಲ್ಲಾಗಿರ್ಬೋದು, ಇಲ್ಲ ಪಾರ್ಕಲ್ಲಾಗಿರ್ಬೋದು, ದೇವಸ್ಥಾನದ ಸುತ್ತಮುತ್ತ ಆಗಿರ್ಬೋದು, ಚಪ್ಪಲಿ ಹಾಕಿಕೊಳ್ಳದೆ ನಡೆದಾಡಬೇಕು. ಆಗ ನಿಮಗೆ ಖಂಡಿತ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ದೇಹದೊಳಗೆ ಫೀಲ್ ಆಗತ್ತೆ. ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ದೂರವಾಗುತ್ತೆ. ಯಾಕಂದರೆ ಆ ಸ್ಥಳದ ಒಂದು ಔರ ನಿಮ್ಮನ್ನು ಪರಿಶುದ್ಧಗೊಳಿಸುತ್ತೆ. ಇದು ನಿಮಗೆ ಇಲ್ಲಿ ಒಂದು ಸೊಲ್ಯೂಷನ್ ಆಗಿ ಸಿಗ್ತಾ ಇದೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ. ಅಂದರೆ ಈಗಿನ ಎನರ್ಜಿ ಪ್ರಕಾರ ನಿಮಗೆ ಈ ಮನಸ್ಥಿತಿಗೆ ತಕ್ಕ ಹಾಗೆ ಒಂದು ಹೀಲಿಂಗ್ ಸೂಚನೆ ಕೊಡ್ತಾ ಇದ್ದಾರೆ ಬಾಬಾ. ನನ್ನ ಬಳಿ ಬಾ, ಅಂತ ಹೇಳಿ ಈ ರೀತಿಯಾಗಿ ಪ್ರಕೃತಿಯಲ್ಲಿ ಅವರನ್ನು ನೆನಪು ಮಾಡ್ಕೊಳ್ತಾ ನೀವು ಓಡಾಡ್ದಾಗಿರ್ಬೋದು, ಇಲ್ಲ ಬಾಬಾರವರ ದೇವಸ್ಥಾನದ ಒಂದು ಆವರಣವನ್ನು ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕೋದಾಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಊರಲ್ಲೇ ಯಾವ ದೇವಸ್ಥಾನ ಇದೆಯೋ ಆ ಒಂದು ದೇವಸ್ಥಾನವನ್ನು ನೀವು ಆ ದೇವರ ಸ್ಮರಣೆಯೊಂದಿಗೆ ಗುರುವಿನ ಸ್ಮರಣೆಯನ್ನು ಮಾಡಿಕೊಂಡು ಪ್ರದಕ್ಷಿಣೆ ಹಾಕೋದ್ರಿಂದನೂ ಕೂಡ ನಿಮ್ಮ ಒಂದು ನಕಾರಾತ್ಮಕ ಪ್ರಭಾವ, ಒಂದು ಊರ್ಜೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಆ ದೇವಸ್ಥಾನದ ಒಂದು ಔರ, ಪರಿಶುದ್ಧವಾದ ಆ ಶಕ್ತಿ ನಿಮ್ಮನ್ನು ಪ್ರವೇಶ ಮಾಡುತ್ತೆ. ಇದರಿಂದ ನೀವು ಸುರಕ್ಷಿತ, ಹಾಗೆ ನಿಮ್ಮ ದೇಹ ಕೂಡ ಆಯಾಸ ಮುಕ್ತವಾಗುತ್ತೆ ಅನ್ನೋ ರೀತಿಲಿ ಕೆಲವರಿಗೆ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ಇದ್ದಕ್ಕಿದ್ದ ಹಾಗೆ ಭಯ ಆಗ್ತಾ ಇದೆ, ಇಲ್ಲ ಅತಿಯಾದ ನಿದ್ದೆ ಮಾಡ್ತೀನಿ, ಇಲ್ಲ ಅತಿಯಾಗಿ ತಿಂತೀನಿ, ಇಲ್ಲ ಅಂದರೆ ಅತಿಯಾಗಿ ಸೋಮಾರಿತನ ಆಲಸ್ಯದಿಂದ ಕಾಲ ಕಳಿತೀನಿ, ಇಲ್ಲ ಅಂದರೆ ನಿದ್ದೆನೇ ಬರದೆ ದೇಹ ಮತ್ತು ಮನಸ್ಸು ಭಾರವಾದ ರೀತಿಯಲ್ಲಿ ಅನುಭವವನ್ನು ಪಡಿತಾ ಇದ್ದೀನಿ ಅಂದರೆ ಒಂದು ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಬಿದ್ದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಂಟ್ ಆಗ್ತಿದೆ. ಇದರ ಹೀಲಿಂಗನ್ನು ನೀವು ಮಾಡ್ಕೊಳ್ಬೇಕು. ಕಲ್ಲುಪ್ಪನ್ನು ತಗೊಳ್ಳಿ, ನೀವು ಮೂರು ಸಾರಿ ನಿವಾಳಿಸ್ಕೊಂಡು ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕಿದರೂ ಕೂಡ ನೀವು ಆ ಒಂದು ನೆಗೆಟಿವ್ ಔರಾದಿಂದ ಮುಕ್ತರಾಗ್ತೀರಾ. ಕ್ಲೈನ್ಸ್ ಮಾಡ್ಕೊಳ್ಬೇಕು ಆಗಾಗ ನಿಮ್ಮ ಒಂದು ದೇಹವನ್ನು. ಮಾನಸಿಕವಾಗಿ ನೀವು ನರಳಾಡ್ತಾ ಇದ್ದೀರಾ ಅಂದರೆ ಕೆಲವೊಂದು ಸಾರಿ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಟಬ್ಬಲ್ಲಿ ನೀರು, ಬಿಸಿ ನೀರು ಹಾಕ್ಕೊಂಡು ಕಲ್ಲುಪ್ಪನ್ನು ಹಾಕ್ಕೊಂಡು ನನ್ನ ದೇಹದಲ್ಲಿರುವ ಯಾರದ್ದೇ ಒಂದು ಕೆಟ್ಟ ನೆಗೆಟಿವ್ ಪ್ರಭಾವ ಆಗಿರ್ಬೋದು ಅದೆಲ್ಲವೂ ಈ ಉಪ್ಪಿನ ನೀರಿನ ಮೂಲಕ ಹೀಲ್ ಆಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡ್ರೂ ಕೂಡ ಅದು ಹೀಲ್ ಆಗುತ್ತೆ. ಯಾಕಂದರೆ ಉಪ್ಪು ಹೈ ಎನರ್ಜಿ ಇರುವ ವಸ್ತುವಾಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಪರಿವರ್ತನೆ ಸಿಕ್ಕಿದೆ. ನೀವು ಕೂಡ ಮಾಡ್ಕೊಳ್ಳಿ. ಆಗಾಗ ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಳೋ ಒಂದು ಅಭ್ಯಾಸವನ್ನು ಇಟ್ಕೊಂಡ್ರೆ ನೀವು ಆಗಾಗನೇ ನೀವು ಒಂದು ಕ್ಲೈನ್ಸ್ ಆಗ್ತಾ ಹೋಗ್ತೀರಾ. ಆಗ ಇಂಥ ನೆಗೆಟಿವ್ ವಿಚಾರಗಳು ನಿಮ್ಮ ಹತ್ರ ಬರೋದೇ ಇಲ್ಲ. ಇಲ್ಲಿ ಒಂದು ನಿರ್ದಿಷ್ಟ ವ್ಯಕ್ತಿಯೊಂದಿಗೆ ಕಾರ್ಮಿಕ ಬಂಧನ ಬಲವಾಗಿತ್ತು. ಅದರಲ್ಲಿ ಆಸಕ್ತಿನೂ ಇತ್ತು, ನೋವು ಇತ್ತು, ಆಕರ್ಷಣೆಯೂ ಇತ್ತು, ಎಲ್ಲವೂ ಮಿಶ್ರಿತವಾಗಿತ್ತು. ಈಗ ನೀವು ಒಂದು ಆ ಒಂದು ಸಂಬಂಧದಿಂದ ತುಂಬ ಪಾಠವನ್ನು ಕಲ್ತಿದ್ದೀರಾ. ಈಗ ನಿಮ್ಮ ಒಂದು ಸಮಯ ಏನಿದೆಯಲ್ಲ ಅದು ಶುದ್ಧವಾಗಲಿಕ್ಕೆ ಹೊರಟಿದೆ. ಅಂದರೆ ಶುದ್ಧೀಕರಣದ ಸಮಯ ನಡೀತಾ ಇದೆ. ನಿಮ್ಮ ಒಂದು ಪಾಸಿಟಿವ್ ಥಾಟ್ಸ್ಗಳು ಗೆಲ್ತವೆ. ಹಳೆಯ ಭಾವನಾತ್ಮಕವಾದ ಒಂದು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ತಗೊಳ್ತೀರಾ, ಮುಕ್ತರಾಗ್ತೀರಾ. ಹಾಗೆ ಕೆಲವು ಸಾಲದ ವಿಚಾರಗಳಲ್ಲೂ ಕೂಡ ನೀವು ಮುಕ್ತರಾಗ್ತೀರಾ. ನೀವು ನಿಮ್ಮ ಶಕ್ತಿಯನ್ನು ಕಡಿಮೆ ಅಂತ ಹೇಳಿ ಅಂದ್ಕೊಂಡಿದ್ರಿ, ಇದರಿಂದನೇ ನಿಮಗೆ ಎದುರುಗಡೆ ಒಂದು ದಾರಿ ಕಾಣಿಸ್ತಾ ಇರಲಿಲ್ಲ, ಸ್ಟ್ರಕ್ ಎನರ್ಜಿಯ ಫೀಲ್ ಆಗ್ತಾ ಇತ್ತು. ಆದರೆ ಈಗ ನೀವು ನಿಮ್ಮನ್ನೇ ಶಕ್ತಿವಂತರನ್ನಾಗಿಸ್ಕೊಂಡಿದ್ದೀರಾ, ಆತ್ಮಬಲ ಹೆಚ್ಚಿಸ್ಕೊಂಡಿದ್ದೀರಾ. ನನ್ನಿಂದ ಸಾಧ್ಯ ಎಲ್ಲವೂ, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಬಲ್ಲೆ ಅನ್ನೋ ರೀತಿಲಿ ನೀವು ಪಾಸಿಟಿವ್ ವಿಚಾರಗಳನ್ನು ತುಂಬಿಸ್ಕೊಳ್ತಾ ಇರೋದ್ರಿಂದ ಎಲ್ಲೋ ಒಂದು ರೀತಿಲಿ ನಿಮ್ಮ ಎದುರಿಗಿರುವ ಒಂದು ಬ್ಲಾಕೇಜ್ಗಳು ತನ್ನಿಂದ ತಾನೇ ಹಿಂದೆ ಸರಿತಾ ಇದ್ದಾವೆ. ಕೆಲವರ ಸಹಾಯ ಕೂಡ ನಿಮಗೆ ಸಿಗುತ್ತೆ. ಆ ಸಹಾಯವನ್ನು ಸ್ವೀಕರಿಸಿ ಪರಿವರ್ತನೆ ನಿಮಗೆ ಎರಡು ಮೂರು ತಿಂಗಳಲ್ಲಿ ಹೊಸ ಅವಕಾಶದೊಂದಿಗೆ, ಜವಾಬ್ದಾರಿಯೊಂದಿಗೆ ಸಿಗುತ್ತೆ. ಈ ಆತ್ಮಶಕ್ತಿಯನ್ನು ಒಪ್ಪಿಕೊಂಡಾಗಲೇ ಪ್ರಗತಿ ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ. ಒಂದು ಮಹತ್ವದ ಬದಲಾವಣೆ ತೊಂಬತ್ತು ದಿನದ ಒಳಗೆ ನಿಮ್ಮ ಜೀವನದಲ್ಲಿ ಆಗತ್ತೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ಅಂದರೆ ನೀವು ಅಸಂಭವ ಅಂತ ಹೇಳಿ ಅಂದ್ಕೊಂಡಿದ್ರಿ, ಅದು ಸಂಭವವಾಗಲಿಕ್ಕೆ ಹೊರಟಿದೆ. ಆ ರೀತಿ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರ್ತವೆ. ನಿಮ್ಮ ಹೃದಯದಲ್ಲಿ ಹಳೆಯ ನೋವುಗಳು ಉಳಿದಿದ್ದಾವೆ, ಇಲ್ಲ ಅಂತಲ್ಲ, ಆದರೂ ಕೂಡ ಅವುಗಳನ್ನು ನಿಧಾನವಾಗಿ ನೀವು ಕರಗಿಸ್ಕೊಳ್ಳೇಬೇಕು.
ಆಗಲೇ ಆ ಜಾಗದಲ್ಲಿ ಹೊಸದೊಂದು ಸಂತೋಷ ತುಂಬಲಿಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿಜವಾದ ಪ್ರೀತಿ ಬರಲು ಸಾಧ್ಯ. ನೀವು ನಿಮ್ಮನ್ನು ಪೂರ್ಣವಾಗಿ ಒಪ್ಪಿಸ್ಕೊಳ್ಬೇಕು. ಹಳೆಯ ವ್ಯಕ್ತಿ ಮರಳಬಹುದು ಅಥವಾ ಹೊಸ ಆತ್ಮ ಸಂಬಂಧವನ್ನು ಪ್ರವೇಶಿಸ್ಬೋದು. ಎರಡೂ ಸಾಧ್ಯತೆ ಇದೆ ಕೆಲವರ ಎನರ್ಜಿಯ ಪ್ರಕಾರ ಅಂತ ಕಾಣಿಸ್ತಾ ಇದೆ. ನೀವು ಯಾರ ಹತ್ರನೂ ಹೇಳದೇ ಇರುವ, ಅಂದರೆ ಉಳಿಸಿಕೊಂಡ ಕೆಲವು ಮಾತುಗಳು ನಿಮ್ಮ ಶಕ್ತಿಯನ್ನು ಎಲ್ಲೋ ಒಂದು ರೀತಿಲಿ ಎನರ್ಜಿಯನ್ನು ತಡೆ ಹಿಡಿದಿವೆ. ಹಾಗಾಗಿ ನೀವು ಯಾರ ಹತ್ರನೂ ಹೇಳೋಕ್ಕಾಗಿಲ್ಲ ಅಲ್ವಾ, ಅದನ್ನು ಬಾಬಾರವರ ಹತ್ರ ಹೇಳ್ಕೊಳ್ಳಿ. ನೀವು ಮಾತುಗಳ ಮೂಲಕ ಸಮರ್ಪಣಾ ಭಾವದಿಂದ ಅವರ ಹತ್ರ ಹೇಳ್ಕೊಳ್ತಿದ್ದ ಹಾಗೆ ನಿಮ್ಮ ಶಕ್ತಿಯನ್ನು ತಡೆ ಹಿಡಿದಿರುವ ಆ ಬ್ಲಾಕೇಜ್ಗಳು ರಿಮೂವ್ ಆಗ್ತವೆ. ನಿಮ್ಮ ಶಕ್ತಿ ಸರಾಗವಾಗಿ ಹರಿಯಲಿಕ್ಕೆ ಶುರುವಾಗತ್ತೆ. ಸತ್ಯವನ್ನು ಮೃದುವಾಗಿ ಹೇಳಿ. ನಿಮ್ಮ ಧ್ವನಿಯಲ್ಲಿ ನಮ್ರತಾಭಾವ, ಸಮರ್ಪಣಾ ಭಾವ ಇರಬೇಕು. ಅದರ ಕಡೆ ಗಮನ ಕೊಡಿ. ಉಸಿರಾಟದ ಬಗ್ಗೆ ಗಮನ ಇರಲಿ. ನಿಧಾನವಾಗಿ ಉಸಿರನ್ನು ತಗೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ನೀವು ಉಸಿರಿನ ಮೇಲೆ ನಿಮ್ಮ ಒಂದು ಶಕ್ತಿಯನ್ನು ಕೇಂದ್ರೀಕರಿಸಿದಾಗ, ಮನಸ್ಸನ್ನು ಕೇಂದ್ರೀಕರಿಸಿದಾಗ ನಿಮ್ಮ ಅನೇಕ ರೀತಿಯ ಒಂದು ಚಿಂತೆಗಳಿಂದ ನೀವು ಹೊರಗೆ ಬರ್ತೀರಾ. ನಿಮ್ಮ ಅಂತರದ ಧ್ವನಿ ಆಗ ನಿಮಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ನಿಮ್ಮೊಳಗೆ ಯಾರೋ ಏನೋ ಸಲಹೆ ಕೊಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತೇಳಿ. ಆಗ ಕೆಲವು ಸಂಕೇತಗಳು ನಿಮಗೆ ಸಿಗ್ತವೆ. ಕನಸುಗಳ ಮೂಲಕ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಲಿ ಆ ಒಂದು ಪ್ರಕೃತಿ ನೀಡುವ ಸೂಚನೆ ಮೂಲಕ ಆಗಿರ್ಬೋದು, ಯಾವುದೋ ಒಂದು ಪ್ರಾಣಿ ನಿಮ್ಮ ಬಳಿ ಬರೋದಾಗಿರ್ಬೋದು, ಪಕ್ಷಿ ನಿಮ್ಮ ಬಳಿ ನಿಮ್ಮನ್ನು ಹುಡುಕಿ ಬರೋದಾಗಿರ್ಬೋದು, ಈ ರೀತಿ ಕೆಲವು ವ್ಯಕ್ತಿಗಳು ಕೂಡ ನಿಮ್ಮನ್ನು ಹುಡುಕಿ ಬರೋದಾಗಿರ್ಬೋದು. ಈ ರೀತಿ ಎಲ್ಲ ನಡೆಯುತ್ತೆ ಚಮತ್ಕಾರ. ಅವರೆಲ್ಲರೂ ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ಹೀಲ್ ಮಾಡಲಿಕ್ಕೆ ಬರ್ತಾರೆ. ಈ ಸಮಯದಲ್ಲಿ ದೈವಿಕ ಸಂಪರ್ಕ ಬಲವಾಗಿದೆ. ನೀವು ಬೇಡ್ಕೊಂಡಿದ್ದು ಖಂಡಿತ ಕೇಳಿಸ್ಕೊಂಡಿದ್ದಾರೆ, ಖಂಡಿತ ಅದು ನೆರವೇರುತ್ತೆ. ನೀವು ಅದ್ರ ಬಗ್ಗೆನೇ ಒಂದು ಸಕಾರಾತ್ಮಕವಾಗಿ ಯೋಚಿಸಬೇಕು. ಅಂದರೆ ನಾನು ಕೇಳಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ, ಅದು ಆಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಸಂದೇಹ ಪಡಬಾರ್ದು. ಮಾಡಿಕೊಟ್ಟೇ ಕೊಡ್ತಾರೆ, ನನ್ನ ಉದ್ದೇಶ ಒಳಿತಿನಿಂದ ಕೂಡಿದೆ ಅಂದಮೇಲೆ ಭಗವಂತ ಅದಕ್ಕೆ ಆಶೀರ್ವಾದ ಮಾಡ್ತಾರೆ, ಗುರುವು ಅದಕ್ಕೆ ಮಾರ್ಗದರ್ಶನ ನೀಡ್ತಾರೆ ಅನ್ನೋ ರೀತಿಲಿ ನೀವು ಯಾವಾಗ ಪದೇ ಪದೇ ಅದನ್ನು ಹೇಳ್ತಿರೋ ನಿಮ್ಮ ಸುಪ್ತ ಮನಸ್ಸು ಆ ಒಂದು ಸಂದೇಶವನ್ನು ಭಗವಂತನಿಗೆ, ನೀವು ನಂಬಿದ ಗುರುವಿಗೆ, ಈ ಬ್ರಹ್ಮಾಂಡಕ್ಕೆ ರವಾನಿಸುತ್ತೆ. ಹಣದ ವಿಚಾರದಲ್ಲಿ ಯಾವೆಲ್ಲ ಒಂದು ರೀತಿಯ ಮನಸ್ಥಿತಿ ಇದೆಯೋ ಅದು ಹಣ ಮತ್ತು ಸಮೃದ್ಧಿ ನಿಧಾನವಾಗಿ ನಿಮ್ಮ ಬಳಿಗೆ ಬರ್ತಾ ಇದೆ, ಸ್ಥಿರವಾಗಿ ಇರಲಿಕ್ಕೆ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಆತುರ ಬೇಡ, ಸರಿಯಾದ ಸಮಯಕ್ಕೆ ಅದು ಖಂಡಿತ ನಿಮ್ಮನ್ನು ತಲುಪುತ್ತೆ. ಆದರೆ ಅತಿಯಾದ ಖರ್ಚು ಬೇಡ, ಅದರ ಕಡೆ ಗಮನ ಇರಲಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ನನ್ನ ದೇಹ, ಮನಸ್ಸು ಮತ್ತು ಆತ್ಮವನ್ನು ಗುಣಪಡಿಸ್ತಾ ಇದ್ದೀನಿ ಅಂತೇಳಿ ನೀವೇ ಅಫರ್ಮೇಷನ್ ಮಾಡಬೇಕು. ಯಾರೋ ಬಂದು ಇಲ್ಲಿ ಭರವಸೆ ತುಂಬ್ತಾರೆ ಅನ್ನೋದಕ್ಕಿಂತ ನೀವೇ ನಿಮಗೆ ಭರವಸೆಯನ್ನು ತುಂಬಿಕೊಳ್ತಾ ಇರಬೇಕು ಆಗಾಗ. ಆಗ ನಿಮ್ಮ ಹಳೆಯ ಕರ್ಮ ಬಿಡುಗಡೆ ಹೊಂದುತ್ತೆ. ಪ್ರೀತಿ, ಆರೋಗ್ಯ, ಯಶಸ್ಸು ಮತ್ತು ಸಮೃದ್ಧಿ ನಿಮ್ಮತ್ತ ಬರುತ್ತೆ. ಇಲ್ಲಿ ಬಾಬಾರವರಿಂದ ಒಂದು ಯಾವ ರೀತಿ ಸಂದೇಶ, ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂದರೆ, ನಿಮ್ಮ ನೋವು ಆಗಿರ್ಬೋದು, ಹಾಗೆ ಕರ್ಮ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಆ ಒಂದು ವಿಚಾರ ನಡೆಯೋದಿಲ್ಲ, ಅದರಲ್ಲಿ ಏನೋ ಅಡೆತಡೆ ಇದೆ ಅಂತ ಅಂದ್ಕೊಂಡಿದ್ದೀರಲ್ಲ, ಆ ಎಲ್ಲ ಅಡೆತಡೆಗಳನ್ನು ನಾನು ಧ್ವನಿಯಲ್ಲಿ ಹಾಕಿ ಸುಡ್ತಾ ಇದ್ದೀನಿ. ಅಂದರೆ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ವಿಳಂಬ ಒಂದು ನಿರಾಕರಣೆ ಅಲ್ಲ, ಅದು ನಿಮ್ಮನ್ನು ಶುದ್ಧ ರೂಪಕ್ಕೆ ತರ್ತಾ ಇರುವ ಒಂದು ಪ್ರಕ್ರಿಯೆ ಆಗಿದೆ. ನಾನು ಆ ಪ್ರಕ್ರಿಯೆಯಲ್ಲಿ ನಿಮ್ಮನ್ನು ಒಳಪಡಿಸಿದ್ದೀನಿ. ನೀವು ಅಂದ್ಕೊಂಡಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಕೆಲಸ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಮದುವೆ ರೂಪದಲ್ಲಾಗಿರ್ಬೋದು, ಏನು ಬಯಸಿ ಅವರಲ್ಲಿ ಶರಣಾಗಿದ್ರೋ ಅದು ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ. ಅದೇ ಒಂದು ಪಾಸಿಟಿವ್ ಒಂದು ಊರ್ಜೆಗಳು ನೀವು ಯಾವಾಗಲೂ ಸಕಾರಾತ್ಮಕವಾಗಿ ಚಿಂತಿಸ್ತಾ ಇರಬೇಕು, ಯೋಜಿಸ್ತಾ ಇರಬೇಕು. ಕೊಂಚ ಕ್ಷಣವೂ ಕೂಡ ನೀವು ಬೇರೆಯವರ ಬಗ್ಗೆ ನೆಗೆಟಿವ್ ವಿಚಾರಗಳನ್ನು ಮಾತಾಡಬಾರ್ದು, ನಿಮ್ಮ ಬಗ್ಗೆನೂ ಮಾತಾಡ್ಕೊಳ್ಬಾರ್ದು. ನಿಮ್ಮ ಗುರಿ ಏನಿದೆ, ನಿಮ್ಮ ಗೋಲ್ ಏನಿದೆ, ಅದರ ಕಡೆ ಅಷ್ಟೇ ನಿಮ್ಮ ಗಮನ ಇರಬೇಕು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನಿಮ್ಮ ದೇಹದ ಮೇಲೆ ಭಾರವಾಗಿ ಕುಳಿತಂತಿರುವ ಅಶಾಂತಿಯಾಗಿರ್ಬೋದು, ದಣಿವಾಗಿರ್ಬೋದು, ನಕಾರಾತ್ಮಕ ಆಲೋಚನೆಗಳಾಗಿರ್ಬೋದು, ಕಾರಣವಿಲ್ಲದ ಒಂದು ಭಯ, ನಿದ್ರೆಯಲ್ಲಿ ಅಸಹಜ ಕನಸುಗಳು, ಇವೆಲ್ಲವೂ ಸಂಗ್ರಹವಾದ ಒಂದು ಶಕ್ತಿಯ ಭಾರದ ಲಕ್ಷಣಗಳ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದ್ದಾವೆ. ಹಾಗಾಗಿ ಧ್ಯಾನ, ಹಾಗೆ ಒಂದು ಪೂಜೆ, ಒಂದು ದೀಪಾರಾಧನೆ, ಈ ರೀತಿಯಾಗಿ ನೀವು ಸಕಾರಾತ್ಮಕವಾದ ಒಂದು ಜಾಗಗಳಲ್ಲಿ ಸಕಾರಾತ್ಮಕ ಜನರೊಂದಿಗೆ ಬೆರೆತಾಗ ಇಂತಹ ಒಂದು ಭಾರದ ಎನರ್ಜಿ ರಿಮೂವ್ ಆಗುತ್ತೆ. ಯಾಕಂದರೆ ನಿಮ್ಮದು ಎಲ್ಲೋ ಒಂದು ರೀತಿಯಲ್ಲಿ ನಕಾರಾತ್ಮಕ ಎನರ್ಜಿ ಇದ್ದರೂ ಕೂಡ ಆ ಒಂದು ದೇವಸ್ಥಾನದ ಇಲ್ಲ ಶುದ್ಧವಾದ ಜಾಗದ ಇಲ್ಲ ಶುದ್ಧವಾದ ಜನರ ಎನರ್ಜಿ ನಿಮ್ಮನ್ನು ಹೀಲ್ ಮಾಡುತ್ತೆ. ಅವರ ಜೊತೆ ಇದ್ದಾಗ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕ ಪ್ರಭಾವ ದೂರವಾಗುತ್ತೆ. ಹೇಗೆ ನೀವು ನೆಗೆಟಿವ್ ಥಾಟ್ಸ್ಗಳು ಇರುವ ಜನರನ್ನು ಫ್ರೆಂಡ್ ಮಾಡಿಕೊಂಡಾಗ ಇಲ್ಲ ಅಂತಹ ಜಾಗಕ್ಕೆ ಓಡಾಡೋದ್ರಿಂದ ನೀವು ಕೂಡ ಅದಕ್ಕೆ ಒಳಗಾಗ್ತೀರೋ, ಅದೇ ರೀತಿ ನೀವು ಎಂತಹ ಜನರನ್ನು ಫ್ರೆಂಡ್ಸ್ ಮಾಡ್ಕೊಳ್ತೀರಲ್ಲ, ಒಂದು ಸಕಾರಾತ್ಮಕ ಎನರ್ಜಿ ಇರುವ ಜನರ ಜೊತೆ ಸುತ್ತಾಟ, ಅಂತಹ ಜಾಗಗಳಲ್ಲಿ ಹೋಗೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಏನಾಗುತ್ತೆ, ಅವರ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕ ಎನರ್ಜಿಯ ಭಾರ, ದಣಿವು ಎಲ್ಲವನ್ನು ದೂರ ಮಾಡುತ್ತೆ. ಅಷ್ಟೊಂದು ಶಕ್ತಿ ಎನರ್ಜಿಗೆ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಎಂತಹವರ ಸಹವಾಸ ಮಾಡ್ತೀರಾ, ಎಂಥ ಜಾಗಗಳಲ್ಲಿ ಸುತ್ತುತ್ತೀರಾ ಅನ್ನೋದು ಕೂಡ ಅಷ್ಟೇ ಒಂದು ವಿಚಾರಕ್ಕೆ ಬರುತ್ತೆ. ಅದನ್ನು ಗಂಭೀರವಾಗಿ ತಗೊಳ್ಳಿ. ಯಾರದ್ದೋ ಒಬ್ಬರ ಒಂದು ನೆಗೆಟಿವ್ ಶಕ್ತಿ ನಿಮ್ಮಿಂದ ದೂರವಾಗ್ತಾ ಇದೆ, ನಿಮ್ಮ ಆತ್ಮ ರಕ್ಷಣೆಯಲ್ಲಿದೆ. ಈಗ ನೀವು ಒಬ್ಬರೇ ಅಲ್ಲ, ಗುರುಶಕ್ತಿ ನಿಮ್ಮ ಪಕ್ಕದಲ್ಲೇ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಖಂಡಿತ ಗುರು ನಿಮ್ಮನ್ನು ರಕ್ಷಿಸ್ತಾ ಇದ್ದಾರೆ, ನಿಮ್ಮ ಪಕ್ಕದಲ್ಲೇ ಇದ್ದು ಜೊತೆಯಲ್ಲೇ ಇದ್ದು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಭಯಾನಕವಾಗಿದ್ದರೂ ಅಥವಾ ಅವು ಪುನರಾವರ್ತನೆಗೊಳ್ತಾ ಇದ್ದಾವೆ ಅಂದರೆ ಅವು ನಿಜವಾದ ಅಪಾಯವಲ್ಲ, ಅವು ಕ್ಲಿಯರಿಂಗ್ ಆಗ್ತಾ ಇದ್ದಾವೆ, ಶುದ್ಧೀಕರಣ ನಡೀತಾ ಇದೆ, ನಿಮ್ಮ ಪರವಾಗಿ ಭಗವಂತ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಅವು ಈಗ ಪದೇ ಪದೇ ಒಂದು ನಿಮಗೆ ಹೆದರಿಸ್ತಾ ಇದ್ದಾವೆ, ಇಲ್ಲ ಭಾವನಾತ್ಮಕವಾಗಿ ಅವು ನಿಮಗೆ ಸ್ಪಂದಿಸ್ತಾ ಇದ್ದಾವೆ, ಕನಸಿನ ಮೂಲಕ ಭಯ ಬೀಳಿಸ್ತಾ ಇದ್ದಾವೆ ಅಂದರೆ ಅವು ನಿಮ್ಮಿಂದ ದೂರ ಹೋಗುವ ಸಮಯ ಬಂದಿದೆ. ಹಾಗಾಗಿ ಅವು ಈ ರೀತಿ ತಡಕಾಡ್ತಾ ಇದ್ದಾವೆ. ಹಾಗಾಗಿ ಕನಸಿನಲ್ಲಿ ನೀರು ಓಡಾಟ, ಒಂದು ಬಾಗಿಲು, ಬೆಳಕು ಕಂಡ್ರೆ ಶಕ್ತಿ ಶುದ್ಧವಾಗ್ತಾ ಇದೆ ಅಂತೇಳಿ ಅಂದ್ಕೊಳ್ಳಿ. ಭೂಮಿ ಹಾಗೆ ಪೂರ್ವಜರು, ದೇವತಾ ಶಕ್ತಿ, ಗುರುಶಕ್ತಿ ನಿಮ್ಮ ಬೆನ್ನಿಗೆ ನಿಂತಿವೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಪ್ರತಿದಿನ ಬೆಳಗ್ಗೆ ನೀವು ನೆಲವನ್ನು ಸ್ಪರ್ಶಿಸಬೇಕು ನಿಮ್ಮ ಕಾಲುಗಳು, ಆಗ ನೀವು ಹೀಲ್ ಆಗ್ತಾ ಇದ್ದೀರಾ, ಈ ಭೂತಾಯಿ ನನ್ನನ್ನು ರಕ್ಷಿಸ್ತಾ ಇದ್ದಾಳೆ ಅನ್ನೋ ರೀತಿಲಿ ಹೇಳ್ಕೊಳ್ಬೇಕು. ಹಾಗೆ ತುಳಸಿಯ ಗಿಡವನ್ನು ನೀವು ನೋಡಬೇಕು, ದಿನನಿತ್ಯ ನೋಡಬೇಕು. ಇಲ್ಲ ಮನಿ ಪ್ಲಾಂಟ್ ಗಿಡ ಇದೆ ಅಂದರೆ ಅದನ್ನು ನೋಡಬೇಕು, ಇಲ್ಲ ಬೇವಿನ ವೃಕ್ಷ ಇದೆ ನಿಮ್ಮ ಮನೆ ಬಳಿ ಅಂದರೆ ಅದನ್ನು ನೋಡಿ, ಬಿಲ್ವಪತ್ರೆ ವೃಕ್ಷ ಇದೆ ಅಂದರೆ ಅದನ್ನು ನೋಡಿ. ಒಟ್ಟಾರೆಯಾಗಿ ಒಂದು ದೈವಿಕ ಸತ್ವವನ್ನು ಉಳ್ಳ ಮರಗಳನ್ನು ನೀವು ದಿನನಿತ್ಯ ನೋಡ್ತಾ ಹೋಗಬೇಕು. ಆ ಕಣ್ಣುಗಳು ಆ ಒಂದು ಗಿಡದ ಸ್ಪರ್ಶವನ್ನು ಅನುಭವಿಸಬೇಕು. ಆಗ ನಿಮ್ಮ ಜೀವನದಲ್ಲಿರುವ ಇಲ್ಲ ಒಂದು ನಿಮ್ಮಲ್ಲಿರುವ ನಕಾರಾತ್ಮಕ ನೆಗೆಟಿವ್ ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಹೋಗ್ತವೆ. ನಿಧಾನವಾಗಿ ಆ ಎನರ್ಜಿ ನಿಮ್ಮನ್ನು ಹೀಲ್ ಮಾಡ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತದೆ. ಹಾಗೆ ನಾನು ಉಪ್ಪಿನ ಪರಿಹಾರವನ್ನು ಹೇಳ್ಕೊಂಡಿದ್ದೀನಲ್ಲ, ಅದು ಇಲ್ಲಿ ಮತ್ತೊಮ್ಮೆ ಕಾಣಿಸ್ತಾ ಇದೆ ಆ ಎನರ್ಜಿ. ಆ ಪರಿಹಾರವನ್ನು ಮಾಡ್ಕೊಳ್ಳಿ, ವಾರಕ್ಕೆ ಎರಡು ಬಾರಿ ಇಲ್ಲ ಒಂದು ಬಾರಿ. ಈ ಪ್ರಕ್ರಿಯೆ ಆಧ್ಯಾತ್ಮಿಕ ಸ್ವಚ್ಛತೆಗಾಗಿ ಮಾತ್ರ, ಅಂದರೆ ನಿಮ್ಮನ್ನು ನಿಮಗೆ ಹೀಲ್ ಮಾಡಿಕೊಡುತ್ತೆ, ಮತ್ತು ನಿಮ್ಮನ್ನು ನಿಮಗೆ ಅರ್ಥ ಮಾಡಿಸುತ್ತೆ, ನಿಮ್ಮನ್ನು ನಿಮಗೆ ಒಪ್ಪಿಸಿಕೊಳ್ಳೋ ಹಾಗೆ ಮಾಡುತ್ತೆ ಅನ್ನೋ ರೀತಿಲಿ ಕಾಣಿಸ್ತದೆ. ಯಾರದ್ದೋ ಪ್ರಭಾವಕ್ಕೆ ನೀವು ಬೇಗನೆ ಒಳಗಾಗೋದಿಲ್ಲ, ನಿಮ್ಮ ನಿಯಂತ್ರಣದಲ್ಲೇ ನೀವಿರ್ತೀರ. ನಿಮ್ಮ ಮನಸ್ಸು ನಿಮ್ಮ ಮಾತನ್ನು ಕೇಳುತ್ತೆ, ಮನಸ್ಸಿನ ಮಾತಿಗೆ ನೀವು ಜಾರೋದಿಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಇಂತಹ ಒಂದು ಪ್ರಕೃತಿಯ ಮೂಲಕ ನೀವು ಹೀಲಿಂಗ್ ಮಾಡಿಕೊಳ್ಳೇಬೇಕು ಆಗಾಗ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನೀವು ನಂಬಿದ ದೈವಶಕ್ತಿಗಳ ಭೇಟಿ ಮಾಡ್ತೀರಾ, ಅಂದರೆ ದರ್ಶನಕ್ಕೆ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ನೀವೇನದು ನನ್ನ ಭಾರ, ನನ್ನ ಜವಾಬ್ದಾರಿ ಅಂತೇಳಿ ಅಂದ್ಕೊಂಡಿದ್ರಲ್ಲ, ಆ ಭಾರವನ್ನು ಕಡಿಮೆ ಮಾಡಿ. ಆ ಭಾರ ನಿಮ್ಮದಲ್ಲ, ಅದನ್ನು ಬಿಡುವ ಕಾಲ ಬಂದಿದೆ. ಅದನ್ನು ಒಂದು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮ ಜವಾಬ್ದಾರಿಗಳು ತಾನಾಗೇ ನೀವು ಅವುಗಳನ್ನು ನಿಭಾಯಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತವೆ. ನಿಮ್ಮ ಆತ್ಮ ಈಗ ಹಗುರವಾಗ್ತಾ ಇದೆ. ಒಂದು ಶಾಂತಿ, ರಕ್ಷಣೆ ಮತ್ತು ಒಂದು ಬೆಳಕು ನಿಮ್ಮ ಜೀವನಕ್ಕೆ ಮರಳ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಕನಸುಗಳು ಆದಷ್ಟು ಬೇಗನೆ ಕೈಗೂಡುವ ಸೂಚನೆ ಇಲ್ಲಿ ನಿಮಗೆ ಗುರುವು ಮುಂದಿನ ದಿನ ಕೊಡ್ತಾರೆ ಅನ್ನೋ ರೀತಿಲಿ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಸೋಲ್ ಎನರ್ಜಿ ಈಗಾಗಲೇ ನಿಮ್ಮ ಸಂಪರ್ಕದಲ್ಲೇ ಇದೆ. ಭೌತಿಕವಾಗಿ ನೀವು ಇನ್ನೂ ಭೇಟಿ ಆಗದಿದ್ದರೂ ನಿಮ್ಮ ಆತ್ಮ ಮಟ್ಟದಲ್ಲಿ ನೀವು ಈಗಾಗಲೇ ಅದನ್ನು ಭೇಟಿಯಾಗಿದ್ದೀರಾ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ನೀವು ಮತ್ತು ಆ ವ್ಯಕ್ತಿ ಒಂದೇ ಸೋಲ್ ಗ್ರೂಪ್ಗೆ ಸೇರಿದವರು. ಹಿಂದಿನ ಜನ್ಮದಲ್ಲಿಯೂ ಅಥವಾ ಆತ್ಮಯಾತ್ರೆಯಲ್ಲಿಯೂ ಒಬ್ಬರನ್ನೊಬ್ಬರು ತಿಳಿದಿರುವ ಶಕ್ತಿ ನಿಮ್ಮದಾಗಿದೆ. ಅದು ಪ್ರೀತಿಯ ಸಂಬಂಧದಲ್ಲಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವು ಹಿಂದೆ ಕೂಡ ಪ್ರೇಮಿಗಳಾಗಿದ್ದೀರಿ, ಈಗ ಕೂಡ ಅದೇ ಪ್ಯಾಟ್ರನ್ನಲ್ಲಿ ಮುಂದುವರೆದಿದ್ದೀರಾ. ಇಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಒಂದು ಪಾಠ ಇಲ್ಲ, ಅವರಲ್ಲಿ ಒಂದು ಬದಲಾವಣೆ ಬೇಕಾಗಿದೆ. ಯಾಕಂದರೆ ನಿಮ್ಮ ಶುದ್ಧ ಪ್ರೇಮಕ್ಕೆ ಅವರೆಲ್ಲ ಒಂದು ರೀತಿಯಲ್ಲಿ ಅನರ್ಹರು. ಹಾಗಾಗಿ ಅರ್ಹರಾಗಿಸಿ ಅವರನ್ನು ನಿಮಗೆ ಮರಳಿ ತಂದುಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕೆಲವು ಸೂಚನೆಗಳು ನಿಮಗೆ ಸಿಗ್ತಾ ಇದ್ದಾವೆ. ಹಾಗಾಗಿ ಧೈರ್ಯವಾಗಿರಿ, ಏನೇ ಆದರೂ ನೀವು ನನ್ನ ಜೊತೆಗಿದ್ದೀರಾ ಪಾಪ ಅನ್ನೋ ರೀತಿ ನೀವು ಸಮರ್ಪಣೆ ಆದರೆ ಎಲ್ಲದರಲ್ಲೂ ನಿಮಗೆ ಒಂದು ಒಳ್ಳೆಯ ಪರಿವರ್ತನೆ ತಾನಾಗೇ ಸಿಗತ್ತೆ. ಕಾರಣವಿಲ್ಲದೆ ಅವರ ಬಗ್ಗೆ ಯೋಚನೆಯನ್ನು ಮಾಡಬೇಡಿ, ಹಾಗೆ ಮಾತುಗಳನ್ನು ಕೂಡ ಆಡಬೇಡಿ. ಮೌನಕ್ಕೆ ಶರಣಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಹೃದಯದಲ್ಲಿ ಆಳವಾದ ಆಕರ್ಷಣೆ ಇದೆ, ಅದು ಅವರನ್ನು ನಿಮ್ಮ ಕಡೆ ಸೆಳೆದುಕೊಡುತ್ತೆ ಒಬ್ಬ ಒಳ್ಳೆಯ ವಿಶೇಷವಾದ ಪರಿವರ್ತನೆಯ ವ್ಯಕ್ತಿಯಾಗಿ. ಕನಸಿನಲ್ಲಿ ಅವರ ಮುಖ ಕಾಣಿಸ್ತಾ ಇದೆ ನಿಮಗೆ. ಅವೆಲ್ಲವೂ ಎಲ್ಲೋ ಒಂದು ರೀತಿಲಿ ಸೋಲ್ ಎನರ್ಜಿಯ ಸಂಕಲ್ಪದ ಸಂಪರ್ಕದ ಲಕ್ಷಣಗಳಾಗಿವೆ. ಇದು ಸಾಮಾನ್ಯ ಪ್ರೀತಿ ಅಲ್ಲ, ಇದು ಒಂದು ಕಾರ್ಮಿಕ ಪ್ರೀತಿ. ದಿವ್ಯ ಪ್ರೀತಿಗೆ ಪರಿವರ್ತನೆಯ ಹಂತ ಈಗ ಬಂದಿದೆ. ಆದರೆ ಈ ಭೇಟಿಗೆ ಮುನ್ನ ಒಬ್ಬರಿಗೊಬ್ಬರು ಸ್ವಚಿಕಿತ್ಸೆ ಅಂದರೆ ಸೆಲ್ಫ್ ಹೀಲಿಂಗ್ ಅಗತ್ಯವಿತ್ತು. ಅದಕ್ಕಾಗಿ ಈ ವಿಳಂಬವಾಗಿದೆ, ನಿರಾಕರಣೆ ಅಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವಿಬ್ಬರು ಭೇಟಿಯಾಗುವ ಸೇರುವ ಸಮಯ ಸರಿಯಾದ ಒಂದು ಹತ್ತಿರದ ಸಮಯದಲ್ಲೇ ಇದೆ ಅನ್ನೋ ರೀತಿಲಿ ಕಾಣಿಸ್ತಿದೆ. ನೀವು ನಿಮ್ಮನ್ನು ನೀವು ಸಂಪೂರ್ಣವಾಗಿ ಒಪ್ಪಿಕೊಂಡ ಕ್ಷಣದಿಂದ, ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿಕೊಂಡ, ಗೌರವಿಸಿಕೊಂಡ, ನಿಮ್ಮ ಒಂದು ಆತ್ಮವನ್ನು ನೀವು ಕಾಪಾಡಿಕೊಂಡ ರೀತಿಯಲ್ಲಿ, ಅಂದರೆ ಅದಕ್ಕೆ ಮರ್ಯಾದೆ ಕೊಟ್ಟ ರೀತಿಯಲ್ಲಿ ಭೌತಿಕ ಸಂಪರ್ಕ ಕೂಡ ಸಾಧ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿಮ್ಮಿಬ್ಬರನ್ನ ಒಟ್ಟಿಗೆ ತರುವಂತಹ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ.
ಖಂಡಿತ ನೀವು ಅನುಭವಿಸ್ತಾ ಇರುವ ಈ ಎನರ್ಜಿ ಕಲ್ಪನೆ ಅಲ್ಲ, ಇದು ಆತ್ಮದ ನೆನಪು. ನಂಬಿಕೆ ಇಟ್ಕೊಳ್ಳಿ, ಸೋಲುಗಳು ಎಂದಿಗೂ ತಪ್ಪು ಸಮಯದಲ್ಲಿ ಭೇಟಿಯಾಗೋದಿಲ್ಲ. ನೀವು ಬಯಸಿದ ನ್ಯಾಯದ ವಿಚಾರದಲ್ಲಿ ವಿಳಂಬವಾಗ್ತಾ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು, ಆದರೆ ಇದು ನಿರಾಕರಣೆ ಅಲ್ಲ, ಸತ್ಯ ನಿಮ್ಮ ಕಡೆ ಇದೆ ಎಂಬುದು ಸ್ಪಷ್ಟವಾಗಿ ಬರ್ತಾ ಇದೆ. ಇಲ್ಲಿ ದಾಖಲೆಗಳು, ಸಾಕ್ಷ್ಯಗಳು ನಿಮ್ಮ ಪರವಾಗಿ ಬಲವಾಗ್ತಾ ಇದ್ದಾವೆ. ಕಾನೂನು ಪ್ರಕ್ರಿಯೆ ನಿಧಾನವಾದರೂ ಸರಿಯಾದ ದಿಕ್ಕಿನಲ್ಲೇ ಸಾಗ್ತಾ ಇದೆ. ತಪ್ಪು ಮಾಡಿದವರಿಗೆ ಹೊಣೆಗಾರಿಕೆ ಬರ್ತಾ ಇದೆ. ಸತ್ಯ ಮರೆ ಮಾಡಲು ಸಾಧ್ಯವಿಲ್ಲ ಎಂಬ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಿಮಗೆ ನ್ಯಾಯ ಸಿಗುತ್ತೆ. ಒಂದು ಪ್ರಕ್ರಿಯಾತ್ಮಕ ತಡೆ, ಇನ್ನೊಂದು ಪಕ್ವ ಸಮಯ ಎಳೆಯುವ ಪ್ರಯತ್ನ ನಡೀತಾ ಇದೆ. ಮೇಲಾಧಿಕಾರಿಗಳ ನಿರ್ಧಾರಕ್ಕಾಗಿ ಕಾಯುವ ಸ್ಥಿತಿ ಬಂದಿದೆ. ಇದು ನಿಮ್ಮ ವಿರುದ್ಧ ಅಲ್ಲ. ಕೋಪ ಅಥವಾ ಆತುರ ತೋರಿಸಬೇಡಿ. ದಾಖಲೆಗಳನ್ನು ಕ್ರಮಬದ್ಧವಾಗಿ ಇಟ್ಕೊಳ್ಳಿ. ಮಾತಿಗಿಂತ ಕಾನೂನು ಮಾರ್ಗವನ್ನೇ ನಂಬಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಮುಂದಿನ ಮೂರು ಆರು ತಿಂಗಳೊಳಗೆ ಸ್ಪಷ್ಟವಾದ ಒಂದು ತಿರುವು, ಒಳ್ಳೆಯ ಸುದ್ದಿ ಅಥವಾ ನಿಮ್ಮ ಪರವಾದ ಆದೇಶ ಕಾಣಿಸುತ್ತೆ, ಹೊರಗೆ ಬೀಳುತ್ತೆ ಅನ್ನೋ ರೀತಿಲಿ ಬಾಬಾ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಈಗಿನ ಎನರ್ಜಿಗೆ ತಕ್ಕ ಹಾಗೆ ನಿಮ್ಮ ಒಂದು ಪ್ರಾರ್ಥನೆ ಏನಿತ್ತು ಅದಕ್ಕೆ ಉತ್ತರ ನಿಮಗೆ ಸಿಗ್ತಾ ಇದೆ. ನೀವು ಅನುಭವಿಸುತ್ತಿರುವ ಒತ್ತಡ ನಿಮ್ಮ ಸೋಲಿನ ಸೂಚನೆ ಅಲ್ಲ, ಅದು ನ್ಯಾಯಕ್ಕೆ ಮುನ್ನ ಇರುವ ಒಂದು ಪರೀಕ್ಷೆ ಅಂತೇಳಿ ಅಂದ್ಕೊಳ್ಳಿ. ವಿದೇಶ ಪ್ರಯಾಣ ಮತ್ತು ಓದು ಎರಡೂ ಸಾಧ್ಯತೆ ಹೊಂದಿದೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ಬರ್ತಾ ಇದೆ. ಆದರೆ ಇದು ತಕ್ಷಣ ಅಲ್ಲ, ಸರಿಯಾದ ತಯಾರಿ ನಂತರ ನೆರವೇರುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವು ಆಯ್ದುಕೊಂಡ ವಿಷಯ ಸರಿಯಾದ ದಿಕ್ಕಿನಲ್ಲೇ ಇದೆ. ಹೊಸ ದೇಶದಲ್ಲಿ ಓದುವುದರಿಂದ ನಿಮ್ಮ ದೃಷ್ಟಿಕೋನ ಮತ್ತು ಭವಿಷ್ಯ ವಿಸ್ತಾರವಾಗುತ್ತೆ ಅನ್ನೋ ರೀತಿಲಿ ಸೂಚನೆ ಕೂಡ ಸಿಗ್ತಾ ಇದೆ. ಆರಂಭದಲ್ಲಿ ಸ್ವಲ್ಪ ಒತ್ತಡ, ಅನುಮಾನ ಇರಬಹುದು, ಆದರೆ ನೀವು ಗುರುವಿನಲ್ಲಿಟ್ಟ ಒಂದು ನಂಬಿಕೆ, ಸಮರ್ಪಣಾ ಭಾವದಿಂದ ನಿಮಗೆ ಗೆಲುವು ಸಾಧ್ಯತೆ ಆಗತ್ತೆ. ವೀಸಾ ಮತ್ತು ಡಾಕ್ಯುಮೆಂಟ್ ಪ್ರಕ್ರಿಯೆಯಲ್ಲಿ ಸ್ವಲ್ಪ ವಿಳಂಬ ಆಗಿರ್ಬೋದು, ಆದರೆ ನಿರಾಕರಣೆ ಸೂಚನೆ ಅಲ್ಲ ಅದು. ಒಬ್ಬರ ಸಹಾಯ ಮಾಡುವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಇದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ತೆರೆಯುವ ಪ್ರಯಾಣವಾಗಿರುತ್ತೆ. ಹಾಗಾಗಿ ಆತುರ ಪಡಬೇಡಿ, ಸರಿಯಾದ ಸಲಹೆಯನ್ನು ತಗೊಳ್ಳಿ, ಧೈರ್ಯವನ್ನು ಮೂಡಿಸ್ಕೊಳ್ಳಿ, ದಾಖಲೆಯನ್ನು ಸರಿಯಾಗಿ ತಯಾರಿಸಿ ಇಟ್ಕೊಳ್ಳಿ. ನೀವು ಕನಸಾಗಿ ನೋಡ್ತಾ ಇರುವ ವಿದೇಶ ಕೇವಲ ಸ್ಥಳಾಂತರವಲ್ಲ, ಅದು ನಿಮ್ಮ ಆತ್ಮದ ಬೆಳವಣಿಗೆಯ ಭಾಗವಾಗಿರುತ್ತೆ, ನೆನಪಿಡಿ. ಸ್ನೇಹಿತರೆ, ಇದು ಒಂದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಭಿನ್ನ ಭಿನ್ನವಾದ ಎನರ್ಜಿಗಳಿಗೆ ತಕ್ಕ ಹಾಗೆ ಭಿನ್ನ ಭಿನ್ನವಾದ ಒಂದು ವಿಚಾರಗಳು ನಿಮ್ಮ ಈಗಿನ ಎನರ್ಜಿಗೆ ಕನೆಕ್ಟ್ ಆಗಿರ್ತವೆ. ನಿಮ್ಮ ಈಗಿನ ಎನರ್ಜಿಗೆ ಯಾವ ವಿಚಾರ ಕನೆಕ್ಟ್ ಆಗಿದೆಯೋ ಅದನ್ನು ನೀವು ತಗೊಳ್ಳಿ. ನಿಮಗೆ ಅಲ್ಲದನ್ನು ಅದು ಬೇರೆಯವರ ಎನರ್ಜಿಗೆ ಕನೆಕ್ಟ್ ಆಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.